ನಮಸ್ಕಾರ ಸ್ನೇಹಿತರೆ, radhakrishna samarpana ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ನಿಮಗೆಲ್ಲ ವೆಂಕಟೇಶ್ವರ ಮಹಾತ್ಮೆ ಬಗ್ಗೆ ಹೇಳ್ತೇನೆ. ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೊಸ ಹೊಸ ವಿಷಯಗಳ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಶೌನಕಾದಿ ಋಷಿಗಳು ಸೂತ ಪುರಾಣಿಕರನ್ನು ಕುರಿತು,
ಸೂತ ಮುನಿಗಳೇ, ನಾವು ನಿಮ್ಮಿಂದ ರಂಗನಾಥನ ಮಹಿಮೆ, ಗಜಾದ್ರಿ ಎಂಬ ಪರ್ವತಕ್ಕೆ ಸ್ವಾಮಿಯಾದ ವಿಷ್ಣುವಿನ ಮಹಿಮೆಯನ್ನ ಮತ್ತು ಜಗನ್ನಾಥ ಕ್ಷೇತ್ರದಲ್ಲಿ ವಾಸ ಮಾಡಿದ ಶ್ರೀ ವಿಷ್ಣುವಿನ ಮಹಿಮೆಯನ್ನ ಕೇಳಿದ್ವಿ. ಇನ್ನು ಮೇಲೆ ವೆಂಕಟಾಚಲಪತಿಯಾದ ಶ್ರೀ ಮಹಾವಿಷ್ಣುವಿನ ಮಹಿಮೆಯನ್ನ ಕೇಳಲಪೇಕ್ಷಿಸುತ್ತೇವೆ. ಅದನ್ನು ನೀವು ಪರಿಪೂರ್ಣ ಮಾಡಿ. ಎಲೆ ಶೌನಕಾದಿ ಋಷಿಗಳಿರ, ಆ ವೆಂಕಟಾಚಲಪತಿಯಾದ ಶ್ರೀನಿವಾಸನ ಮಹಿಮೆಯನ್ನ ಕೇಳಬೇಕೆಂಬ ಇಚ್ಛೆ ನಿಮಗೆ ಪ್ರಾಪ್ತವಾದದ್ದನ್ನು ನೋಡಿ ನನಗೆ ಬಹಳ ಸಂತೋಷವಾಯಿತು. ನಾನು ನಿಮಗೆ ಪೂರ್ವದಲ್ಲಿ ಈ ಚರಿತ್ರೆಯನ್ನ ಬ್ರಹ್ಮ ತೇಜಸ್ಸಿನಿಂದ ಯುಕ್ತವಾಗಿರುವ ವೇದವ್ಯಾಸ ಋಷಿಗಳ ಮುಖದಿಂದ ಕೇಳಿದ ಪ್ರಕಾರವಾಗಿಯೇ ಶ್ರೀನಿವಾಸನನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡುತ್ತಾ ನಿಮಗೆ ಹೇಳುವೆನು.
ಪೂರ್ವದಲ್ಲಿ ಅತ್ಯಂತ ಧರ್ಮಿಷ್ಠನಾಗಿಯೂ ಸತ್ಯವಂತನಾಗಿಯೂ ಸಮಸ್ತ ಶಾಸ್ತ್ರಗಳಲ್ಲಿ ಕುಶಲನಾಗಿಯೂ ಶಾಂತಶೀಲನಾಗಿಯೂ ಇದ್ದ ಜನಕನೆಂಬ ಒಬ್ಬ ರಾಜ ಇದ್ದ. ಆ ರಾಜನು ವಿಷ್ಣು ಸರ್ವೋತ್ತಮ ಜ್ಞಾನವುಳ್ಳವನಾಗಿ ಶ್ರೀಹರಿಯ ಪ್ರೀತಿಗೆ ಕಾರಣನಾಗಿದ್ದ. ಆತನು ಕುಶಧ್ವಜನೆಂಬ ತನ್ನ ತಮ್ಮನ ಸಹಾಯದಿಂದ ರಾಜ್ಯಪಾಲನೆಯನ್ನು ಮಾಡ್ತಾ ಇದ್ದ. ಆ ಜನಕ ರಾಜನಿಗೆ ಜಾನಕಿ ಎಂಬ ಮಗಳು, ಆತನ ತಮ್ಮನಾದ ಕುಶಧ್ವಜನಿಗೆ ಮಾಂಡವಿ, ಶ್ರುತಕೀರ್ತಿ, ಊರ್ಮಿಳೆ ಎಂಬ ಮೂವರು ಹೆಣ್ಣು ಮಕ್ಕಳು. ಹೀಗೆ ಸರ್ವ ಸಂಪತ್ತಿನಿಂದ ಯುಕ್ತನಾಗಿ ತನ್ನ ತಮ್ಮನ ಸಹಾಯದಿಂದ ಆ ರಾಜನು ಕಾಶಿ ದೇಶದ ರಾಜ್ಯವನ್ನ ಆಳ್ತಾ ಇದ್ದ.
ಕುಶಧ್ವಜನು ತನ್ನ ಅಣ್ಣನ ಜೊತೆ ತುಂಬ ಭಕ್ತಿಯಿಂದ ನಡ್ಕೋತಾ ಇದ್ದ. ಅದರಿಂದಾಗಿ ತುಂಬ ಸಂತೋಷದಿಂದ ಸೌಖ್ಯವಾಗಿದ್ದ ರಾಜ. ಆದರೆ ಅದೇ ಸೌಖ್ಯ ಮಧ್ಯದಿಂದ ಒಂದು ಮಾತನ್ನು ಹೇಳ್ತಾನೆ, ನಾನು ಸರ್ವದಾ ಸುಖವನ್ನೇ ಅನುಭವಿಸ್ತೇನೆ, ನನ್ನನ್ನು ದುಃಖ ಎಂದಿಗೂ ಕಣ್ಣೆತ್ತಿ ನೋಡೋದಿಲ್ಲ ಅಂತ ಹೇಳಿ ಹೇಳ್ತಾನೆ.
ಆಗ ಗರ್ವಭಂಜಕನಾದ ಶ್ರೀಹರಿಯು ಆ ಜನಕರಾಜನಿಗೆ ಬಂದ ಗರ್ವವನ್ನು ನಾಶಪಡಿಸಬೇಕೆಂತೇಳ ಅನ್ಕೊಂಡು ಆತನಿಗೆ ದುಃಖ ಉಂಟಾಗುವಂತೆ ಮಾಡ್ತಾರೆ. ಅದು ಹೇಗಪ್ಪ ಅಂತಂದ್ರೆ,
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀಹರಿ ಆ ಜನಕರಾಜನಿಗೆ ಬಂದ ಗರ್ವವನ್ನ ಹೇಗ್ ನಾಶಪಡಿಸ್ತಾರೆ ಅನ್ನೋದನ್ನ ಮತ್ತೆ ದುಃಖ ಹೇಗೆ ಉಂಟಾಗುವಂತೆ ಮಾಡ್ತಾರೆ ಅನ್ನೋದನ್ನ ಇನ್ನೊಂದು ಎಪಿಸೋಡಲ್ಲಿ ನೋಡೋಣಂತೆ. ಹಾಗಾದ್ರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಪಾರ್ಟ್ ಬೇಕು ಅಂತಂದರೆ ಕಮೆಂಟ್ ಮಾಡಿ. ಧನ್ಯವಾದಗಳು.